ನಿಮ್ ಕುಟುಂಬ್ರಿ ಸದ್ಯ ಜೊತೆ ನಾವೊಂದು ರಾಷ್ಟ್ರೀಯ ಬಿಜೆಪಿ ನಮ್ ಪಕ್ಷ ಇದ್ದೇ ಅವ್ರಂ ಗೊತ್ತಿಲ್ಲ ಅವ್ರ ಪಕ್ಷ ಆದ್ರೆ ಏನೋ ಗೊತ್ತಿಲ್ಲ ಅದಕ್ಕೆ ಯಾಕಂದ್ರೆ ನೋಡ್ರಿ ಕಾಂಗ್ರೆಸ್ ಪಕ್ಷ ಯಾವತ್ತು ರಾಜ್ಯ ಬಂದ ನಂತರ ದೇಶಲಿ ದೇಶ ಒಂದು ಇಪ್ಪತ್ತ್ ಮೂರು ಸೀಟ್ ಕಡಿಮೆ ಬಂದಿದ್ದಕ್ಕೆ ಭಯೋತ್ಪಾದಕರ ಮತ್ತೇನು ದೇಶದಲ್ಲಿ ರಾಜ್ಯದಲ್ಲಿ ಅವರೇ ದೇಶ ರಾಹುಲ್ ಗಾಂಧಿ ನೋಡ್ರಿ ಅಮೆರಿಕ ಸವಿಧಾ ಅವನ ಮೀಸಲಾತಿ ಇಲ್ಲಿ ಯಾವ್ದಾರು ಸವಿಧಾಂ ಪೂಜೆ ಮಾಡ್ತಾರೆ ಅಂತಾವೆಲ್ಲ ಭಾಳ ರಾಜ್ಯ ಗಂಡ ಅಂತಾವೆ ರಾಜ್ಯ ಗಂಡ ಅಂತಾವೆ ಯಾಕಂದ್ರೆ ನೋಡ್ರಿ ಕಾಂಗ್ರೆಸ್ ಕೊಡುಗೆ ದೇಶಕ್ಕೆ ಸ್ವತಂತ್ರ ಸುಳ್ಳು ಅವ್ರ ನಾವು ಕೊಟ್ಟರು ಸುಳ್ಳು ಎಲ್ಲರೂ ಅದು ಕಾಂಗ್ರೆಸ್ ಎಂದ ಒಂದು ಯುನಿಟ್ ಇತ್ತು ಎಲ್ಲರೂ ಹತ್ರವಾಗಿ ಈಗ ಏನೆಲ್ಲ ಅಷ್ಟೇ ಪಕ್ಷ ಪಕ್ಷ ಇರ್ಬೋದು ಸ್ಥಳೀಯ ಪಕ್ಷ ಎಲ್ಲ ಕೂಡ ಮುಂದೆ ಸ್ವತಂತ್ರ ಗೌರ್ಮೆಂಟ್ ಸ್ವತಂತ್ರ ಅಂದರು ಭಾರತಕ್ಕೆ ಎರಡು ನೈನ್ಟೀನ್ ಫೋರ್ಟಿ ಸೆವೆಂದಾಗ ಆದರೆ ಅಂಬೇಡ್ಕರ್ ಕಂಡಂಥ ಸ್ವತಂತ್ರ ಸಿಗಲಿಲ್ಲ ಅಂಬೇಡ್ಕರ್ ಕಂಡಂಥ ಮೀಸಲು ಸಿಕ್ಕಿಲ್ಲ ನಮಗೆ ಹತ್ರ ಮೋಸ ಐತೆ ನಮಗೆ ಭಾರತ ಸ್ವತಂತ್ರದಲ್ಲಿ ಅಂಬೇಡ್ಕರ್ ಕಂಡದ ಸ್ವತಂತ್ರ ಸಿಕ್ಕಿಲ್ಲ ಅಂಬೇಡ್ಕರ್ ಕಂಡಂಥ ಸ್ವ ಸಿಕ್ಕಿಲ್ಲ ಸ್ವಾತಂತ್ರ್ಯದಲ್ಲಿ ಅಂಬೇಡ್ಕರ್ ಕಂಡ ಕ ಸ್ವತಃ ಸಿಕ್ಕಿಲ್ಲ ಅಂಬೇಡ್ಕರ್ ಕಂಡಂಥ ಸ್ವ ಸಿಕ್ಕಿಲ್ಲ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಕು ನಾವು ಅದು ಬಿಟ್ಟು ಬರೀ ನಮ್ಮ ಸ್ವಾರ್ಥಕ್ಕಾಗಿ ದೇಶದ ಹೊಡೆದು ಅಂತ ತಪ್ಪು ಮತ್ತು ಈಗ ಮತ್ತೆ ಪದೇ ಪದೇ ಅದನ್ನ ಬಹಳಷ್ಟು ಹಣ ದೇಶಕ್ಕೆ ಅನಾಹುತ ಬರೀ ಮೂವತ್ತು ಸೀಟ್ ನಾಲ್ಕು ಸೀಟ್ ಕಡಿಮೆ ಬಂದಿಟ್ಟು ಹಾರಾಡ್ತಾರೆ ಹೋಗ್ತಾರೆ ಯಾಕೆ ಜಗ ದೇಶದ ಜನತೆ ಇದಕ್ಕೆ ತೀರ್ಮಾನ ಮಾಡಬೇಕು ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಮೋದಿಯವರ ಕೈ ಇಟ್ಟು ಬಲಪಡಿಸೋದು ನಮ್ಮ ಹಿಂದೂ ಧರ್ಮ ಸುರಕ್ಷಿತ ಸರ್ ನಿಮ್ಮ ಅನಿಸಿಕೆ ಪ್ರಕಾರ ರಾಜಕೀಯ ಅನುಭವವನ್ನು ಒಳಗೊಂಡು ಸಿ ಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬಹುದಾ ಸರ್ ಈ ಮೂಡ ಪ್ರಕರಣದಿಂದ ನೋಡ್ರಿ ನಾವು ಬರೀ ಪೈಲ ದೂಸೇ ಇದನ್ನ ಯಡಿಯೂರಪ್ಪ ಸಿ ಎಂ ಪೊಸಿಷನ್ ಇದ್ದಾಗ ಸಿದ್ದರಾಮಯ್ಯ ಮಾತಾಡ್ತಾ ಪ್ರತಿಯೊಂದು ಶಬ್ದ ವಿಚಾರ ಮಾಡಿ ಡಿಸಿಷನ್ ತಗೋಬೇಕು ಇಷ್ಟೇ ನನ್ನ ಥ್ಯಾಂಕ್ ಯು ಸರ್